ನಮಸ್ಕಾರ. ದ್ರಾವಿಡ ಭಾಷೆಗಳ ತವರು ಯಾವುದು? ದ್ರಾವಿಡ ಭಾಷಾ ಕುಟುಂಬವು ದಕ್ಷಿಣ ಏಷ್ಯಾದ ಅತ್ಯಂತ ಪ್ರಾಚೀನ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತ ಭಾಷಾ ಪರಂಪರೆಯನ್ನು ಹೊಂದಿದೆ. ಆದರೆ ಈ ಭಾಷೆಗಳ ತವರು ಯಾವುದೆನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋದಕ್ಕೆ ಭಾಷಾ ವಿಜ್ಞಾನಿಗಳು, ಇತಿಹಾಸಕಾರರು ಮತ್ತು ಸಂಸ್ಕೃತಿ ಚಿಂತಕರು ಕಳೆದ 150 ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ತಲೇ ಇದ್ದಾರೆ. ದ್ರಾವಿಡ ಭಾಷೆಗಳ ತವರು ದಕ್ಷಿಣ ಭಾರತ, ಮಧ್ಯ ಭಾರತ, ಸಿಂಧೂ ನಾಗರಿಕತೆಯ ಪ್ರದೇಶ, ಆಗ್ನೇಯ ಇರಾನಿನ ಎಲಮೈಟ್ ನಾಗರಿಕತೆಯ ಖಜಸ್ತಾನ್ ಪ್ರದೇಶ, ಇರಾಕ್ನ ಸುಮೇರಿಯನ್ ನಾಗರಿಕತೆಗಳ ಪ್ರದೇಶ ಎನ್ನುವ ವಾದಗಳು ಈಗ ಚಲಾವಣೆಯಲ್ಲಿದ್ದಾವೆ. ಈ ವಾದಗಳು ಎಷ್ಟು ಗಟ್ಟಿಯ ನೆಲೆ ಮೇಲೆ ಇದ್ದಾವೆ ಅನ್ನೋದನ್ನು ನಾವೀಗ ನೋಡೋಣ. ಯಾವುದೇ ಭಾಷಿಕ ಕುಟುಂಬದ ಮೂಲ ನೆಲೆಯನ್ನು ಕಂಡುಹಿಡಿಯೋದಕ್ಕೆ ಭಾಷಾ ವೈವಿಧ್ಯದ ಕೇಂದ್ರ ಅಂದರೆ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಸೆಂಟರ್ ಅನ್ನುವ ಒಂದು ವಾದ ಇದೆ. ಒಂದು ಸಸ್ಯದ ಮೂಲ ನೆಲೆ ಯಾವುದಂತ ತೀರ್ಮಾನ ಮಾಡೋದಕ್ಕೂ ಕೂಡ ಇಂತಹದೇ ವಾದವನ್ನು ಬಳಸ್ತಾರೆ. ಈ ವಾದದ ಪ್ರಕಾರ ಅತಿ ಹೆಚ್ಚು ಭಾಷಾ ವೈವಿಧ್ಯತೆ ಇರುವ ಪ್ರದೇಶ ಆ ಭಾಷಾ ಕುಟುಂಬದ ಮೂಲ ನೆಲೆಯಾಗಿರುತ್ತೆ. ದ್ರಾವಿಡ ಕುಟುಂಬಗಳಲ್ಲಿ ಗರಿಷ್ಠ ಭಾಷಾ ವೈವಿಧ್ಯತೆ ದಕ್ಷಿಣ ಕರ್ನಾಟಕ, ತಮಿಳುನಾಡಿನ ಪಶ್ಚಿಮ, ದಕ್ಷಿಣ ಒಳನಾಡು ಮತ್ತು ಆಂಧ್ರ ಕರ್ನಾಟಕ ಗಡಿ ಭಾಗಗಳಲ್ಲಿ ಕಂಡುಬರುತ್ತೆ. ಇಲ್ಲಿ ದಕ್ಷಿಣ ದ್ರಾವಿಡ ಉಪಕುಟುಂಬದ ಬಹುಪಾಲು ಭಾಷೆಗಳ ಮೂಲ ರೂಪಗಳು ಮೂಲ ಸ್ಥಿತಿನಲ್ಲಿ ಕಂಡುಬರ್ತವೆ. ಆದ್ದರಿಂದ ಇದು ದ್ರಾವಿಡ ಭಾಷೆಗಳ ತವರು ನೆಲೆ ಎನ್ನುವ ಒಂದು ವಾದ, ಮೊದಲನೇ ವಾದ ಚಾಲ್ತಿನಲ್ಲಿದೆ. ದಕ್ಷಿಣ ದ್ರಾವಿಡದ ತಮಿಳು, ಕನ್ನಡ, ಮಲಯಾಳಂ, ತುಳು, ಕೊಡಗು, ಇರುಳು, ಬಡಗ, ಹಾಗೆಯೇ ಮಧ್ಯ ದ್ರಾವಿಡದ ಗೊಂಡಿ, ಕುರುವ, ಪಾರ್ಜಿ ಮತ್ತು ಉತ್ತರ ದ್ರಾವಿಡದ ಬ್ರಾಹ್ಮಿ ಭಾಷೆಗಳ ವಿತರಣೆಯನ್ನು ಗಮನಿಸಿದಾಗ ಈ ವಾದದ ತಳಹದಿ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ನಮಗೆ ಎದ್ದು ಕಾಣುತ್ತೆ. ಕರ್ನಾಟಕ, ತಮಿಳುನಾಡಲ್ಲಿ ಕಾಣುವ ನವಶಿಲಾಯುಗ ಸಂಸ್ಕೃತಿ, ಪಶ್ಚಿಮ ಘಟ್ಟದ ಮಧ್ಯ ಮತ್ತು ನಂತರ ಹೊಲೋಸಿನ ವಾಸಸ್ಥಳಗಳು, ದಕ್ಷಿಣದ ಆಧುನಿಕ ಜನಾಂಗಗಳಲ್ಲಿ ಕಂಡುಬರುವ ಪುರಾತನ ಶಿಲಾಯುಗ ಸಂಸ್ಕೃತಿಯ ಉಳಿಕೆಗಳು, ಕೃಷಿ ಮತ್ತು ಬೆಳೆಗಳನ್ನು ಸೂಚಿಸುವ ಪದಗಳು, ಪ್ರಾಚೀನ ಮಣ್ಣಿನ ಸರಕುಗಳ ಶೈಲಿ, ಕಾಳು ಕಡಿಗಳನ್ನು ಸಂಗ್ರಹ ಮಾಡ್ತಾ ಇದ್ದಂಥ ತಂತ್ರ, ದನ ಸಾಕಾಣಿಕೆ, ಬೂದಿ ದಿಬ್ಬಗಳು, ಶವದ ಉಳಿಕೆಗಳನ್ನು ಮಡಿಕೆ ಹೆಣಪೆಟ್ಟಿಗೆಗಳಲ್ಲಿ ಉಳ್ಳಿಡ್ತಾ ಇದ್ದ ಪದ್ಧತಿ ದ್ರಾವಿಡ ಭಾಷೆಗಳ ಮೂಲ ನೆಲೆ ದಕ್ಷಿಣ ಭಾರತ ಅನ್ನೋದಕ್ಕೆ ಸಮರ್ಥನೆಯನ್ನ ಒದಗಿಸ್ತವೆ. ದ್ರಾವಿಡ ಸಂಸ್ಕೃತಿಯ ಭೌಗೋಳಿಕ ಮತ್ತು ಪರಿಸರದ ಚಿಂತನೆಗಳು ಮಳೆ, ಕಾಡು, ಮಲೆನಾಡು, ಪೀಠಭೂಮಿ ಭಾಗಗಳಲ್ಲಿ ಸಾಗಿರುವ ಬದುಕನ್ನು ಪ್ರತಿಬಿಂಬಿಸ್ತವೆ. ಇತ್ತೀಚಿನ ದಶಕಗಳಲ್ಲಿ ವಂಶವಾಹಗಳನ್ನು ಕುರಿತಾದ DNA ಅಧ್ಯಯನಗಳು ದ್ರಾವಿಡ ಭಾಷೆಗಳ ಪ್ರದೇಶದಲ್ಲಿರುವ ಜನರಲ್ಲಿ ಏನ್ಷಿಯಂಟ್ ಸೌತ್ ಇಂಡಿಯನ್ ಏನ್ಸೆಸ್ಟ್ರಿ ಅಂದರೆ ASI ಎನ್ನುವ ವಿಶೇಷ ವಂಶವಾಹಕ ದಕ್ಷಿಣ ಭಾರತೀಯರಲ್ಲಿ ಹೆಚ್ಚು ಶುದ್ಧ ರೂಪದಲ್ಲಿ, ಅದು ದ್ರಾವಿಡ ಭಾಷೆಗಳಲ್ಲಿ ಹೆಚ್ಚು ಶುದ್ಧ ರೂಪದಲ್ಲಿ ಉಳ್ಕೊಂಡಿದೆ ಅಂತ ತೋರಿಸಿದ್ದಾವೆ. ನೈಋತ್ಯ ಪಾಕಿಸ್ತಾನದಲ್ಲಿರುವ ಬ್ರಾಹ್ಮಿ ಹೊರತಾಗಿ ಇತರ ದ್ರಾವಿಡ ಭಾಷೆಗಳ ಜನಾಂಗಗಳು ಉತ್ತರದಲ್ಲಿಲ್ಲ.
ದ್ರಾವಿಡ ವಲಸೆಯ ಪುರಾತನ ಮಾದರಿಗಳು ಉತ್ತರದಲ್ಲಿ ವಿರಳದಲ್ಲಿ ವಿರಳ. ಆದ್ರಿಂದ ದ್ರಾವಿಡ ಭಾಷೆಗಳ ತವರು ದಕ್ಷಿಣ ಭಾರತ ಅನ್ನೋದು ಬೇರೆ ಎಲ್ಲ ವಾದಗಳಿಗಿಂತ ಹೆಚ್ಚು ಗಟ್ಟಿ ಪುರಾವೆಗಳ ಮೇಲೆ ನಿಂತಿದೆ. ಕೆಲವು ಸಂಶೋಧಕರು ಗೊಂಡಿ, ಕುರುವ ಮೊದಲಾದ ಮಧ್ಯ ದ್ರಾವಿಡ ಭಾಷೆಗಳಲ್ಲಿ ದ್ರಾವಿಡ ಭಾಷೆಗಳಿಗಿಂತಲೂ ಪುರಾತನವಾದ ಹಲವು ಭಾಷಾ ವೈಶಿಷ್ಟ್ಯಗಳ ಲಕ್ಷಣಗಳನ್ನ ಗುರುತಿಸಿ ಈಗಿನ ಮಧ್ಯ ದ್ರಾವಿಡ ಗುಂಪುಗಳು ವಿಭಜನೆಯ ಮೊದಲ ಹಂತದಲ್ಲಿ ದಕ್ಷಿಣದಿಂದ ಬೇರ್ಪಟ್ಟಿರುವುದು ಅನ್ನುವ ಊಹೆಯ ಮೇಲೆ ದ್ರಾವಿಡ ಭಾಷೆಗಳ ಮೂಲ ನೆಲೆ ಛತ್ತೀಸ್ಗಢ, ಒಡಿಶಾ, ಮಧ್ಯಪ್ರದೇಶದ ಅಂಚು ಪ್ರದೇಶ ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಆದರೆ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿರುವ ಭಾಷಾ ವೈವಿಧ್ಯತೆ ಇಲ್ಲಿ ಇಲ್ಲದೆ ಇರೋದ್ರಿಂದ ಈ ವಾದಕ್ಕೆ ಹೆಚ್ಚಿನ ಗಟ್ಟಿ ನೆಲೆ ಇಲ್ಲ. ಸೈಂಧವ ಅಂತ ಹೇಳಿದ್ರೆ ಹರಪ್ಪ ಸಂಸ್ಕೃತಿ ಮತ್ತು ನಾಗರಿಕತೆಯ ಭಾಷೆ ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರ್ತದೆ. ಈವರೆಗೆ ಬಿಡಿಸಲಾಗದ ಹರಪ್ಪನ್ ಲಿಪಿ ದ್ರಾವಿಡ ಭಾಷೆಗೆ ಸಂಬಂಧಿಸಿರಬಹುದು. ಮೆಸೊಪೊಟೇಮಿಯಾದಲ್ಲಿ ಸಿಂಧೂ ನಾಗರಿಕತೆಯನ್ನ ಮೆಲುಹ ಅಂತ ಕರೆಯಲಾಗ್ತಾ ಇತ್ತು. ಇದು ದ್ರಾವಿಡ ಭಾಷೆಯ ಮೇಲಗಂ ಅಂದ್ರೆ ಎತ್ತರದ ಪ್ರದೇಶ ಎನ್ನುವ ಪದದ ಬದಲಾದ ರೂಪ ಇರಬಹುದು. ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ ಬ್ರಾಹ್ಮಿ ಭಾಷೆ ಹರಪ್ಪ ಪ್ರದೇಶಗಳಲ್ಲಿದೆ. ಆದ್ರಿಂದ ದ್ರಾವಿಡ ಭಾಷೆಗಳ ತವರು ಹರಪ್ಪ ನಾಗರಿಕತೆಯ ಪ್ರದೇಶ ಅನ್ನೋದು ಇನ್ನೊಂದು ವಾದ. ಸೈಂಧವ ನಾಗರಿಕತೆಯ ಲಿಪಿಯನ್ನು ಈವರೆಗೆ ಬಿಡಿಸೋದಕ್ಕೆ ಆಗದೇ ಇರೋದ್ರಿಂದಲೂ ಸೈಂಧವ ನಾಗರಿಕತೆಯಲ್ಲಿರುವ ಪ್ರತೀಕ, ಚಿಹ್ನೆ, ದೈವಗಳು, ನಗರ ನಿರ್ಮಾಣ ತಂತ್ರ ದಕ್ಷಿಣ ಭಾರತದಲ್ಲಿ ಇಲ್ಲದೇ ಇರೋದ್ರಿಂದಲೂ ಇದೊಂದು ಊಹೆಯನ್ನು ಆಧರಿಸಿದ ವಾದ ಅಂತ ಸದ್ಯಕ್ಕೆ ಭಾವಿಸಲಾಗತ್ತೆ. ಬ್ರಾಹ್ಮಿ ಭಾಷೆ ಮಾತನಾಡುವ ಜನಾಂಗ ಮಧ್ಯಯುಗದಲ್ಲಿ ದಕ್ಷಿಣದಿಂದ ಬಲೂಚಿಸ್ತಾನಕ್ಕೆ ವಲಸೆ ಹೋದರು ಅನ್ನುವ ವಾದ ಮತ್ತೆ ಇತ್ತೀಚಿನ DNA ವಾದಗಳು, DNA ಅಧ್ಯಯನಗಳು ದ್ರಾವಿಡ ಭಾಷೆಗಳ ಮೂಲ ನೆಲೆ ಸಿಂಧೂ ನಾಗರಿಕತೆಯ ಪ್ರದೇಶ ಎನ್ನುವ ವಾದವನ್ನು ದುರ್ಬಲಗೊಳಿಸಿದವೆ. ಸೈಂಧವ ನಾಗರಿಕತೆಯ ತಾಣಗಳಲ್ಲಿ ದಕ್ಷಿಣ ಭಾರತದ ಗೋಧಿ, ಸಜ್ಜೆ ಇತ್ಯಾದಿ ಧಾನ್ಯಗಳಿದ್ದಿರೋದು ದಕ್ಕಿರೋದು ವ್ಯಾಪಾರ ಮತ್ತು ಸಾಂಸ್ಕೃತಿಕ ಸಂಪರ್ಕವನ್ನು ಸೂಚಿಸ್ತವೆ ಹೊರತಾಗಿ ದ್ರಾವಿಡ ತವರು ನೆಲ ಅಲ್ಲ, ದ್ರಾವಿಡ ಭಾಷೆಯ ತವರು ನೆಲ ಅಲ್ಲ ಅನ್ನೋದನ್ನ ಭಾಷಾ ವಿಜ್ಞಾನಿಗಳು ನಮ್ಮ ಮುಂದೆ ಇಡ್ತಾರೆ. ಇನ್ನು ದ್ರಾವಿಡ ಭಾಷೆಗಳ ಮೂಲ ನೆಲೆ ಆಗ್ನೇಯ ಇರಾನ್ನ ಎಲಮೈಟ್ ನಾಗರಿಕತೆಯ ಕಜಸ್ತಾನ್ ಪ್ರದೇಶ ಅನ್ನೋದು ಇನ್ನೊಂದು ವಾದ. ಎಲಮೈಟ್ ಪ್ರಾಚೀನವಾದಂಥ ಇರಾನ್ ಪ್ರದೇಶದ ಎಲಂ ನಾಗರಿಕತೆಯ ಅಧಿಕೃತ ಭಾಷೆಯಾಗಿತ್ತು. ಸಾಮಾನ್ಯ ಶಕೆ ಪೂರ್ವ 2006ರಿಂದ ಸಾಮಾನ್ಯ ಶಕೆ ಪೂರ್ವ 300ರವರೆಗೆ ಈ ಭಾಷೆ ಬಳಕಿನಲ್ಲಿತ್ತು. ಇಂದಿಗೆ ಇದು ಸಂಪೂರ್ಣವಾಗಿ ನಾಶವಾಗಿರುವಂತಹ ಭಾಷೆ, ಅಳಿದು ಹೋಗಿರುವಂತಹ ಭಾಷೆ. ಎಲಮೈಟು ಮತ್ತು ದ್ರಾವಿಡ ಭಾಷೆಗಳು ವಿಶಾಲವಾದ ಕಾಲರಂಗದಲ್ಲಿ ಭೌಗೋಳಿಕವಾಗಿ ದೂರದಲ್ಲಿದ್ದರೂ ಕೂಡ ಅವುಗಳ ನಡುವೆ ಇರುವ ಸಂಬಂಧದ ಪ್ರಶ್ನೆ ಭಾಷಾ ವಿಜ್ಞಾನಿಗಳು, ಪುರಾತತ್ವ ವಿಜ್ಞಾನಿಗಳು, ಇತಿಹಾಸಕಾರರು, ವಂಶವಾಹಕ ಗುರುತು ಮತ್ತು ಸಂಸ್ಕೃತಿಗಳ ಅಧ್ಯಯನ ಮಾಡತಂಥವರಿಗೆ ಹಲವು ಮಾಡುವವರಿಂದ ಹಲವು ದಶಕಗಳಿಂದ ಚರ್ಚೆಗೆ ಒಳಗಾಗಿದ್ದಾವೆ. ಮ್ಯಾಕ್ ಆಲ್ಪಿನ್ ಅವರು, ಡೇವಿಡ್ ಮ್ಯಾಕ್ ಆಲ್ಪಿನ್ ಅವರು ಎಲ್ಮೋ ದ್ರಾವಿಡಿಯನ್ ಹೈಪೋಥೀಸಿಸ್ ಅಂದರೆ ಎಲ್ಮೋ ದ್ರಾವಿಡ ವಾದವನ್ನು ಮಂಡಿಸಿ ಧ್ವನಿ ವಿಜ್ಞಾನ, ವ್ಯಾಕರಣ, ಪದ ಸಂಪತ್ತು, ಪುರಾತನ ಸಂಪರ್ಕ ಮಾರ್ಗಗಳು ಹಾಗೂ ಸಂಸ್ಕೃತಿ ವಾಹಕಗಳನ್ನ ಪರಿಗಣಿಸಿ ದ್ರಾವಿಡ ಭಾಷೆಗಳ ತವರು ಇರಾನ್ ಎಲಮೈಟ್ ಪ್ರದೇಶ ಅಂತ ಅವರು ಪ್ರತಿಪಾದನೆ ಮಾಡ್ತಾರೆ. ಮ್ಯಾಕ್ ಆಲ್ವಿನ್ ದ್ರಾವಿಡ ಮತ್ತು ಎಲಮೈಟ್ ಭಾಷೆಗಳ ನಡುವೆ 100ಕ್ಕೂ ಹೆಚ್ಚು ಸಾಮಾನ್ಯ ಉತ್ಪತ್ತಿ ಶಾಸ್ತ್ರೀಯ ಲಕ್ಷಣಗಳನ್ನ ಅಂದರೆ ಪ್ರಪೋಸ್ ಕೊಗ್ನೇಟ್ಸ್ನ ಗುರುತಿಸ್ತಾರೆ.
ಧ್ವನಿ ವಿಜ್ಞಾನ ಸಂಬಂಧಗಳನ್ನು, ವಿಶೇಷವಾಗಿ ಸ್ವರ ಬದಲಾವಣೆಗಳನ್ನು, ಪದಗಳನ್ನು ಮುಂದುವರಿಸಿ ಹೆಚ್ಚಿನ ಪದ್ಧತಿಗಳನ್ನು, ಪದಗಳನ್ನು ಕಟ್ಟತಕ್ಕಂಥ ಪದ್ಧತಿ ಅಂದರೆ ಅಗ್ಲುನೇಟಿವ್ ಸ್ವಭಾವ ಲಕ್ಷಣಗಳನ್ನು, ಹಾಗೆಯೇ ಲಿಂಗನಿರಪೇಕ್ಷ ನಾಮಪದಗಳನ್ನು, ವಿಷಯ ವಸ್ತು ಕ್ರಿಯಾಪದ ಮಾದರಿಯ ವಾಕ್ಯ ರಚನೆಯನ್ನು ತಮ್ಮ ವಾದದ ಸಮರ್ಥನೆಗೆ ಬಳಸಿಕೊಂಡಿದ್ದಾರೆ. ಸೈಂಧವ ಮತ್ತು ಎಲಮೈಟ್ ನಾಗರಿಕತೆಗಳ ನಡುವಿನ ವ್ಯಾಪಾರ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಅವರು ಎತ್ತಿ ತೋರಿಸ್ತಾರೆ. ಮ್ಯಾಕಾಲ್ಫಿನ್ ವಾದವನ್ನು ಒಪ್ಪದೇ ಇರೋರು ಬಹುತೇಕ ಉತ್ಪತ್ತಿ ಶಾಸ್ತ್ರೀಯ ಲಕ್ಷಣ ಕೊಗ್ನೆಟ್ಸ್ಗಳು ಹೊರನೋಟಕ್ಕೆ ಹೋಲ್ತವೆಯೇ ಹೊರತಾಗಿ ಅವುಗಳನ್ನು ಸಮರ್ಥಿಸುವ ಭಾಷಾ ಚರಿತ್ರೆಗೆ ಬೆಂಬಲ ಇಲ್ಲ, ಭಾಷಾ ಚರಿತ್ರೆಯ ಬೆಂಬಲ ಅವುಗಳಿಗಿಲ್ಲ, ಸ್ವರ ಬದಲಾವಣೆಗೆ ಸೂಚಿಸಿರುವ ನಿಯಮಗಳು ಸ್ಪಷ್ಟವಿಲ್ಲ, ದ್ರಾವಿಡ ಭಾಷೆಗಳಿಗೆ ಹೋಲಿಸಿದಂತೆ ಈಗ ಸಿಕ್ಕಿರುವ ಎಲಮೈಟ್ ಪದಕೋಶ ತೀರಾ ಸೀಮಿತವಾದದ್ದು, ಪ್ರಾದೇಶಿಕ ಪ್ರಭಾವದಿಂದ ಕೆಲವು ಆಕಸ್ಮಿಕ ಹೋಲಿಕೆಗಳು ಕಂಡುಬರ್ತವೆ. ಆದ್ದರಿಂದ ಎಲಮೈಟ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಯಾವುದೇ ಸಂಬಂಧ ಇಲ್ಲ, ಎಲಮೈಟ್ ಯಾವುದೇ ಭಾಷಾ ಕುಟುಂಬಕ್ಕೆ ಸೇರದ ಒಂಟಿ ಭಾಷೆ ಅಂತ ಅವ್ರು ಹೇಳ್ತಾರೆ. ಇನ್ನು ದ್ರಾವಿಡ ಮತ್ತು ಸುಮೇರಿಯನ್ ಭಾಷೆಗಳ ಸಂಬಂಧ ಈ ಕುರಿತಾಗಿ ನಾವು ಹಿಂದೆ ಚರ್ಚೆ ಮಾಡಿರುವ ವಿಡಿಯೋ ಕೊಂಡಿ ವಿವರಣೆಯಲ್ಲಿದೆ, ಆಸಕ್ತರದನ್ನು ನೋಡಬಹುದು. ಸುಮೇರಿಯನ್ ಅಳಿದು ಹೋಗಿರುವ ಅತ್ಯಂತ ಪ್ರಾಚೀನವಾದ ಭಾಷೆ ಆಗೈತೆ. ಇದನ್ನು ಸಾಮಾನ್ಯ ಶಕೆ ಪೂರ್ವ 4ನೇ ಸಹಸ್ರಮಾನದಲ್ಲಿ ಮೆಸೊಪೊಟೇಮಿಯಾದ ಅಂದರೆ ಈಗಿನ ಇರಾಕ್ನ ಸುಮೇರ್ ಪ್ರದೇಶದಲ್ಲಿ ಮಾತನಾಡಲಾಗ್ತಾ ಇತ್ತು. ಈ ಭಾಷೆ ಬೆಣಚುಲಿಪಿಯನ್ನು ಬಳಸಿದ ಮೊದಲು ಭಾಷೆಗಳಲ್ಲಿ ಒಂದಾಗಿದೆ. ಅಂದರೆ ಸುಮೇರಿಯನ್ ಜನಾಂಗದವರು ಬೆಣಚುಲಿಪಿಯನ್ನ ಅಂದರೆ ಮನುಚುಲಿಪಿಯನ್ನ ಕ್ಯೂನಿಫಾರ್ಮ್ನ ಕಂಡುಹಿಡಿದ್ರು. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವಿನ ಸಂಬಂಧದ ಕಲ್ಪನೆ ಮೊದಲು 19ನೇ ಶತಮಾನದಲ್ಲಿ ಯುರೋಪಿಯನ್ ಭಾಷಾ ವಿಜ್ಞಾನಿಗಳಲ್ಲಿ ಮೂಡುತ್ತೆ. ದ್ರಾವಿಡ ಮತ್ತು ಸುಮೇರಿಯನ್ ಎರಡೂ ಭಾಷೆಗಳ ಪದ ಮುಂದುವರಿಕೆ ಅಂದರೆ ಅಗ್ಲುನೇಟಿವ್ ಪದ್ಧತಿ, ವಾಕ್ಯ ರಚನೆಯಲ್ಲಿ ವಿಷಯ ವಸ್ತು ಕ್ರಿಯೆಗಳ ರಚನೆಯ ಕ್ರಮ ಒಂದೇ ರೀತಿಯಲ್ಲಿದ್ದಾವೆ. ಆದ್ದರಿಂದ ದ್ರಾವಿಡ ಭಾಷೆಗಳ ತವರು ಇರಾಕ್ ಸುಮೇರಿಯನ್ ಪ್ರದೇಶ ಅನ್ನುವ ವಾದವನ್ನು ಅವರು ಕಟ್ತಾರೆ. ಆದರೆ ಈ ಸಾಮ್ಯತೆಗಳು ನಿಜವಾಗಿಯೂ ಭಾಷಾ ಮೂಲ ಸಂಬಂಧಕ್ಕೆ ಸಾಕ್ಷಿ ಆಗ್ತದವೋ ಇಲ್ಲವೇ ಇವುಗಳು ಭೌಗೋಳಿಕ ಸಂಪರ್ಕ ಅಥವಾ ಯಾದೃಚ್ಛಿಕ ಅಂದರೆ ಎರ್ರ ಬೆರ್ರಿ ಸಾಮ್ಯತೆಗಳ ಫಲವೇ ಅನ್ನೋದಕ್ಕೆ ಭಾಷಾ ವಿಜ್ಞಾನಿಗಳು ಇನ್ನು ನಿರ್ದಿಷ್ಟವಾದ ಉತ್ತರವನ್ನ ಕೊಟ್ಟಿಲ್ಲ. ದ್ರಾವಿಡ ಮತ್ತು ಸುಮೇರಿಯಂ ನಡುವೆ ಕಾಣುವ ಹೋಲಿಕೆಗಳು ವ್ಯಾಕರಣ, ಪದ ಸಂಪೋದಿತ್ವ, ರಚನೆ ಇತ್ಯಾದಿ ಸಾಮಾನ್ಯವಾಗಿ ಅನೇಕ ಭಾಷೆಗಳಲ್ಲಿ ಕಂಡುಬರ್ತಕ್ಕಂಥ ಅಂಶಗಳಾಗಿದ್ದಾವೆ. ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವಿನ ಸಂಬಂಧವನ್ನು ವೈಜ್ಞಾನಿಕವಾಗಿ ಸ್ಥಾಪಿಸೋದಕ್ಕೆ ಅಗತ್ಯವಾದ ನಿಯಮಿತವಾದ ಧ್ವನಿ ಅನುರೂಪತೆಗಳು ಅಂದರೆ ರೆಗ್ಯುಲರ್ ಸೌಂಡ್ ಕರೆಸ್ಪಾಂಡೆನ್ಸ್ ಈವರೆಗೆ ಖಚಿತವಾಗಿ ದೊರೆತಿಲ್ಲ. ಆದ್ದರಿಂದ ಸದ್ಯಕ್ಕೆ ಭಾಷಾ ವಿಜ್ಞಾನಿಗಳು ಎಲಮೈಟ್ನಂತೆ ಸುಮೇರಿಯನ್ ಕೂಡ ಯಾವುದೇ ಕುಟುಂಬಕ್ಕೆ ಸೇರಿದ ಭಾಷಾ ಕುಟುಂಬಕ್ಕೆ ಸೇರಿದ ಒಂಟಿ ಪ್ರತ್ಯೇಕ ಭಾಷೆ ಅಂತ ಪರಿಗಣಿಸ್ತಾರೆ. ಅದರಿಂದ ಅವರು ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ಮಧ್ಯೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಸುಮೇರಿಯನ್ ಮನುಚಲಿಪಿ ಅಂದರೆ ಕ್ಯೂನಿಫಾರ್ಮ್ ಪಟ್ಟಿಗಳಲ್ಲಿ ಮೆಲುಹ ಅನ್ನುವ ಒಂದು ಪ್ರದೇಶದ ಹೆಸರು ಮೇಲಿಂದ ಮೇಲೆ ಆಗಾಗ್ಗೆ ಕಂಡು ಬರ್ತೈತೆ. ಈ ಪ್ರದೇಶದಿಂದ ಆನೆದಂತ ಕಪ್ಪು ಮಣಿ, ಕಾಡಿನ ಉತ್ಪನ್ನಗಳು ಕಳಿಸಲ್ಪಡ್ತಾ ಇರ್ತವೆ. ಸುಮೇರ್ ಮತ್ತು ಸಿಂಧೂ ಕಣಿವೆ ನಾಗರಿಕತೆಗಳ ನಡುವೆ ವ್ಯಾಪಾರ ಮತ್ತು ಸಾಂಸ್ಕೃತಿಕ ಸಂಬಂಧಗಳು ಇದ್ವು ಅಂತ ಪುರಾತತ್ವ ಶಾಸ್ತ್ರದ ಪುರಾವೆಗಳು, ಸಾಕ್ಷ್ಯಗಳು ಸ್ಪಷ್ಟವಾಗಿ ಸೂಚಿಸ್ತವೆ. ಸಿಂಧೂ ನಾಗರಿಕತೆಯ ಭಾಷೆ ದ್ರಾವಿಡ ಕುಟುಂಬಕ್ಕೆ ಸೇರುತ್ತೆ ಅನ್ನುವ ಒಂದು ಊಹೆ ಇದೆ. ಈ ಸಂಪರ್ಕ ಸುಮೇರಿಯನ್ ಮತ್ತು ದ್ರಾವಿಡ ಭಾಷೆಗಳ ನಡುವೆ ಕೆಲವು ಎರವಲು ಪದಗಳ ಅಂದರೆ ಲೋನ್ ವರ್ಡ್ಸ್ ವಿನಿಮಯಕ್ಕೆ ಕಾರಣ ಆಗಿರಬಹುದು.
ಆದರೆ ಇದು ಎರಡೂ ಭಾಷೆಗಳು ಒಂದೇ ಕುಟುಂಬದಿಂದ ಬಂದಿದ್ದಾವೆ ಅಂತ ಸಾಬೀತುಪಡಿಸೋದಕ್ಕೆ ಸಾಕಾಗೋದಿಲ್ಲ. ಆದ್ದರಿಂದ ಸಾಂಸ್ಕೃತಿಕ ವ್ಯಾವಹಾರಿಕ ಸಂಬಂಧವನ್ನು ಮಾತ್ರ ಹೊಂದಿದ್ದು ಅಂತ ಸೂಚಿಸ್ತವೆ ಅನ್ನೋದು ಆಧುನಿಕ ಭಾಷಾ ವಿಜ್ಞಾನಿಗಳ ನಿಲುವು. ಎಲಮೈಟ್ ಅಥವಾ ಸುಮೇರಿಯನ್ ಪ್ರದೇಶಗಳಿಂದ ಹೊರಟ ದ್ರಾವಿಡ ಭಾಷಿಕರು ಭಾರತದ ನೈಋತ್ಯ ಭಾಗದಲ್ಲಿ ಇಂಡೋ ಯುರೋಪಿಯನ್ ಕವಲಿನ ಭಾಷೆಯಾಗಿರುವ ಸಂಸ್ಕೃತ ಮಾತನಾಡ್ತಾ ಇದ್ದ ವೈದಿಕ ಆರ್ಯರ ಸಂಪರ್ಕಕ್ಕೆ ಬಂದರು. ಆದ್ದರಿಂದ ಋಗ್ವೈದಿಕ ಸಂಸ್ಕೃತ ತಳದಲ್ಲಿ ಅಲ್ಲಲ್ಲಿ ದ್ರಾವಿಡ ಭಾಷೆಗಳ ಪ್ರಭಾವ ಎದ್ದು ಕಾಣ್ತಾ ಇದೆ. ಎಲಮೈಟ್ ಮತ್ತು ಸುಮೇರಿಯಾದ ಜನ ದಕ್ಷಿಣ ಭಾರತದ ಸಾಗಿ ಅಲ್ಲಿಯೇ ನೆಲೆ ನಿಂತು ತಮ್ಮ ಭಾಷಾ ಕುಟುಂಬ ಕೌಲು ಒಡೆಯೋದಕ್ಕೆ ಕಾರಣ ಆದರನ್ನುವ ಆಕರ್ಷಕವಾದ ಕೂಡ ಮಂಡಿಸಲ್ಪಟ್ಟಿದೆ. ಈ ವಾದಗಳನ್ನು ಬಳಸಿಕೊಂಡು ತಮಿಳರು ಸುಮೇರಿಯನ್ ಮತ್ತು ಎಲಮೈಟ್ ಸಂಸ್ಕೃತಿಯ ಮೂಲ ಮೂಲ ಜನ ನಾವೇ ಅಂತ ಹೇಳ್ಕೊಳ್ತಕ್ಕಂಥದ್ದನ್ನು ನಾವು ಜಾಲತಾಣದಲ್ಲಿ ಕಾಣಬಹುದು. ಈ ವಾದಗಳಲ್ಲಿ ಸ್ವಲ್ಪ ಭಾಷಾ ವೈಜ್ಞಾನಿಕ ಅಧ್ಯಯನ, ಊಹೆ, ಅನುಕೂಲ ಸಂಗತಿಗಳ ಪರಿಗಣನೆ ಮತ್ತು ಅನುಕೂಲಕರವಲ್ಲದ ಸಂಗತಿಗಳನ್ನು ಹೊರಗಿಡ್ತಕ್ಕಂಥದ್ದು ನಮಗೆ ಎದ್ದು ಕಾಣ್ತದೆ. ಆದ್ರಿಂದ ಸದ್ಯಕ್ಕೆ ದ್ರಾವಿಡ ಭಾಷೆಗಳ ತವರು ದಕ್ಷಿಣ ಭಾರತ ಎನ್ನುವ ವಾದಕ್ಕೆ ಹೆಚ್ಚಿನ ಪುರಾವೆ ಮತ್ತು ಸಮರ್ಥನೆಗಳು ಇವೆ ಅಂತ ಹೇಳ್ಬೋದು. ಇದು ಬೇರೆ ಎಲ್ಲ ವಾದಗಳಿಗಿಂತ ಹೆಚ್ಚಿನ ಗಟ್ಟಿ ನೆಲೆಯ ಮೇಲಿದೆ. ಮುಂದೆ ಒಂದು ದಿನ ಸೈಂಧವ ಲಿಪಿಯ ಗುಟ್ಟನ್ನು ಒಡೆದಾಗ, DNA ಅಧ್ಯಯನಗಳು ಇನ್ನೇ ಆಳಕ್ಕಿಳಿದಾಗ ಈ ಪ್ರಶ್ನೆಗೆ ನಿರ್ದಿಷ್ಟವಾದಂಥ ಸರಿಯಾದ ಉತ್ತರ ಸಿಗ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ದ್ರಾವಿಡ ಭಾಷೆಗಳನ್ನು ಕುರಿತಾಗಿ ಇನ್ನೂ ಹೆಚ್ಚಿನ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.